ಯಾರ್ದವರು ನಮ್ಮದೇ ಫಸ್ಟು ಓರಿ ಬಿಟ್ಟಿದ್ದು ನಮ್ಮ ಹಸಿಂದೆ ಆಯ್ತಾವ. ನಮ್ಮ ಹಸಿ ಓರಿ ಬಿಟ್ಟಿದ್ದು ಫಸ್ಟು, ಆಮೇಲೆ ಫೇಮಸ್ ಆದಮೇಲೆ ತಂದಿರೋದು.
ಬಿಡ ಬಿಡ. ಇಲ್ಲ, ಈಗ ಒಂಚೂರು ಕೆಟ್ಟೋಯ್ತು. ಅದು ಬಂದ್ಮೇಲೆ ಈಗ ಒಂಚೂರು ಏರ್ಕಾಗೋಯ್ತಲ್ಲ ಹೇಳಿ.
ಆ ಕಡೆ.
ಅಲ್ಲೇ ಹಿಂದೆ ನೋಡಿ, ಹಿಂದೆ ಫೋಟೋನ ಹಂಗಾಗೋಗಿತ್ತು.
ಹಾ.
ಏನ ಮಿಂಚಿ ತಣ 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 ದಿನ ಕೋಳಿ ಮಾಡಕ್ ಬಿಡಿದ್ವಿ. ಈಗ ಎರಡು ಪಟಾಯಿಸ್ತಾವ.
ಮೊದ್ಲು ಫಸ್ಟ್ ಇದೊಂದೇ ಇದ್ದದ್ದು.
ಏ ಅದು ಇದೆಯಮ್ಮ, ಹಿಂಗ್ ತಂದಾಗ ಹಿಂಗಿತ್ತು.
ಹ್ಮ್.
ಹಾ, ಹಿಂಗಿತ್ತು, ಮುಳ ಮುಳ ಚಕ ಬಿಟ್ಬಿಟ್ಟಿತ್ತು.
ಒಂದ್ ಬಿಳಿಯ ಒಂದ್ ಕರಿಯ ಚೆನ್ನಾಗಿ ಬಿಡು.
ಬಿಡ, ಜಡಿ ಬೇಡ.
ನೋಡ್ಲಾ ಅಲ್ಲಿ, ಅಲ್ಲಿ ನೋಡ್ಲಾ, ನೋಡ್ಲಾ ಅಲ್ಲೇ.
ಹೋಗ್ ಹಂಗೆ. ದೂರ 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 ದೂರ.
ಬನ್ನಿ.
ದೂರ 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 ದೂರ.
ಬಾ ಹಳ ನಾ ಆತ ಬನ್ನಿ ಈತ ಬಾ.
ಬಿಡ ಅಗ್ಗ ಅಗ್ಗ ಬಿಡ ಹಂಗೆ ಕೆಳಕನ್ನ. ಹಾಂ, ಮೈಸೂರು.
ಕಣ್ರಪ್ಪ ಅದೆಷ್ಟು ತಂದ್ರಿ?
ಹಾ ಯಾವ್ದಾ ಚಿಕ್ಕದ ಮಗ ಅದು ಒಂದು ಒಂದು ಇಪ್ಪತ್ತೈದು ಮೂವತ್ತು ಆಗಕ್ಕೆ ಬೋಗ.
ಅದ್ ಚಿಕ್ಕದು ಒಂದ್ ಇಪ್ಪತ್ತೈದು ಮೂವತ್ತು
ಹಾಂ
ಅಷ್ಟೇ ಅದು.
ಎತ್ಲ ಬೇಕಾ?
ಸರಿ, ಊಟದಲ್ಲಿ ಊಟದಲ್ಲಿ ಓರಿ ಕರಾಕ್ತಾವು, ಸಾಕಾದಾಗ ಹುಟ್ಟವು.
ಹಾಂ ಹಾಂ ಹ್ಞೂ
ಏಕೆ ಹಿಂದೆ?
ಕರೆಕ್ಟ್.
ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ಹಾಂ ನಮಸ್ತೆ, ಶಂಕರೇಗೌಡ ಅಂತ,
ಶಂಕರೇಗೌಡ ಅಂದ್ಬಿಟ್ಟು. ಯಾವ ಊರಣ್ಣ?
ಕುರ್ಬಳ್ಳಿ ದೊಡ್ಡಿ, ಕಬ್ಬಾಳ್ ಪಕ್ಕ ಕುರುಬಳ್ಳಿ ದೊಡ್ಡಿ.
ಹೌದು, ಯಾವ ಜಿಲ್ಲೆ ಯಾವ ತಾಲೂಕು ಬರುತ್ತೆ?
ಇದು ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ.
ಹೌದಾ ಅಣ್ಣ, Kalki ಅಂತ ಓರಿ ನಿಮ್ಮ ಹತ್ರನೇ ಇರೋದು?
ಹ್ಞೂ ನಮ್ಮ ಹತ್ರ ಈಗ ನೋಡಪ್ಪ, ನಾನು ಈಗ ತಂದು ಮೂರು ತಿಂಗಳಾಯ್ತು.
ಹಾಂ
ಅಲ್ಲಿಂದ ಇದ ಇಟ್ಬಿಟ್ಟಿದ್ದೀನಿ, Kalki ಅಂತ ಇಟ್ಬಿಟ್ಟಿದ್ದೀನಿ, ಚಂದ ಅಂತ ನೋಡ್ಬಿಟ್ಟು.
ಹಾಂ ಹಾಂ ಓಕೆ ಓಕೆ.
ಹ್ಞೂ
ನೀವು ಹಸಿನ ಮೇಲೆ ಏನಾದ್ರು ಬಿಡ್ತಾ ಇದ್ದೀರಾ ಇಲ್ವಾ ಅಣ್ಣ?
ಇಲ್ಲ ಬಿಡ್ತಾ ಇದ್ದೀನಿ, ಸುಮಾರು ನೂರಾರು ದನ ಬಿಟ್ಟಿದ್ದೀನಿ.
ಬಿಡ್ತಾ. ಹೌದಾ, ಓಕೆ ಓಕೆ ಅಣ್ಣ.
ಹ್ಞೂ
ಯಾವ ರಿಟರ್ನ್ ಏನಾಗಿಲ್ಲ?
ಹಾಂ ಇಲ್ಲ ಯಾವಿಲ್ಲ.
ಯಾವ ಏನು ರಿಟರ್ನ್ ಆಗಿಲ್ಲ ಅಣ್ಣ.
ಹಾಂ
ಇವಾಗ ನಿಮ್ಮ ಸುತ್ತಮುತ್ತ ಓರಿ ಇರೋ ಓರಿ ಇರೋ ಡೌಟು
ಹಾಂ ಅವೇ ಕಣಪ್ಪ ಇದ್ರು ನನ್ನ ಹತ್ರಗಂತೂ ಈಗ ನೋಡ್ಬಿಟ್ಟು ಬರ್ತಾ ಇದಾರೆ ಎಲ್ಲ.
ಬರ್ತಾ ಇದ್ದಾರೆ.
ಹಾಂ
ಓಕೆ ಅಣ್ಣ, ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಐನೂರು ರೂಪಾಯಿ ಮಾಡಿದ್ದೀನಿ ಕಣಪ್ಪ ಅಷ್ಟೇ. ಐನೂರು ರೂಪಾಯಿ ಮಾಡಿದ್ದೀನಿ, ಯಾರೋ ಫ್ರೆಂಡಿಗೆ ಬಂದು ಫ್ರೀ.
ಐನೂರು ರೂಪಾಯಿ ಫ್ರೀ.
ಹಾಂ
ಓಕೆ ಓಕೆ, ಆಯ್ತು ಆಯ್ತು ಅಣ್ಣ. ಜಾತ್ರೆ?
ಜಾತ್ರೆ ಮಾಡಕ್ಕೆ ಇನ್ನೂ ಹೋಗಿಲ್ಲ, ಇದು ಈ ಮೂರು ತಿಂಗಳಾಯ್ತು ತಂದು, ಇನ್ನೂ ಹೋಗಿಲ್ಲಪ್ಪ, ಇನ್ನೂ ಹೋಗಿಲ್ಲ.
ಹಾಂ, ಇನ್ನೂ ಹೋಗಿಲ್ಲ ಅಣ್ಣ. ಇದಕ್ಕೂ ಕಲ್ಕಿಗೂ ಮುಂಚೆ ಯಾವ್ದಾದ್ರು ಓರಿ ಇತ್ತಾ?
ನಾವು ನಮ್ಮ ತಾತನ ಕಾಲದಿಂದ ಮಾಡ್ತೇವೆ ಕಣಪ್ಪ. ನಮ್ಮ ತಾತ ಸಿದ್ದೇಗೌಡ ಅಂತ, ಅಲ್ಲಿ ಸಿದ್ದೇಗೌಡ ಮಡಗಿದ್ರು, ಸಿದ್ದೇಗೌಡ ನಮ್ಮ ತಾತ ಮಡಗಿತ್ತು, ನಮ್ಮ ಅಪ್ಪ ನಮ್ಮ ತಂದೆ ಸಿದ್ದೇಗೌಡ ಅಂತ ಅವ್ರು ಮಡಗಿದ್ರು.
ಹಾಂ ಹಾಂ,
ಅಲ್ಲಿಂದ ಬಂದು ನಾನು ಸಣ್ಣಂದು ಹತ್ತು ವರ್ಷ ಮಗಿನಿಂದನೂ ನಾನು ಹೋರಿ ಸಾಕ್ತಾ ಇದ್ದೀನಿ,
ಹತ್ತು ವರ್ಷದ ಹುಡುಗನಿಂದನೂ ಹೋರಿ ವ್ಯಾಪಾರ ಮಾಡ್ತೀರಾ ಮತ್ತು ಹೋರಿ ಕಟ್ತೀರಾ, ಸಾಕ್ತಾನೂ ಇದ್ದೀರಾ.
ಇಂದನೂ ಹೋರಿ ಬಿಡ್ತಾ ಇದ್ದೀನಿ, ಸಾಕ್ತಾನೂ ಇದ್ದೀನಿ.
ಓಕೆ ಅಣ್ಣ, ಇದಕ್ಕೆ ಯಾವ್ದಾದ್ರು ಕರ ಬಿದ್ದಿದೆಯಾ?
ಇಲ್ಲ ಅಣ್ಣ, ಅಂದ್ರೆ ಅಲ್ಲಿ ಬಿದ್ದಿದ್ದಾವೋ ಏನೋ ಓಕೆ ಹೇಳವ್ರೆ ಬಿದ್ದೇವೆ ಅಂತ ಒಂದ್ ಕರ ಕಳಿಸಿದ್ದಾರೆ. ಇಲ್ಲಿ ನಾನು ಬಂದು ಮೂರು ತಿಂಗಳಿಂದ ಮೂರು ತಿಂಗಳಿಂದ ಫೇಲ್ ಆಗೋಲ್ಲ.
ಫೇಲ್ ಆಗಿಲ್ಲ ಅಣ್ಣ. ಇದೆಲ್ಲಿ ತಂದಿತ್ತು?
ಇದು ತಮಿಳ್ನಾಡು ಬಾರ್ಡ್ರು ಶ್ರೀಕಂಠಪ್ಪ ಅಂತ.
ಶ್ರೀಕಂಠ ಬಂದ ತಂದಿತ್ತು.
ಹಾಂ
ಏನು ಅವ್ರ ಹತ್ರನೇ ಎಲ್ಲ ಹೋಯ್ತಾರ, ಅದ್ರ ಏನು ಸಿಗುತ್ತೋ? ಈ ಓರಿ ಇವಾಗ ತಮಿಳ್ನಾಡಿಂದ ತಂದ್ರಿ ಅಂತ ಹೇಳಿದ್ರೆ ಜಾಸ್ತಿ ಇವಾಗ ಕರ್ನಾಟಕದಲ್ಲಿ ನಾನು ಎಲ್ಲೇ ಹೋಗಿ ವಿಡಿಯೋ ಮಾಡಿದ್ರು ಜಾಸ್ತಿ ಶ್ರೀಕಂಠಪ್ಪ ಅಂತ ಏನು ಕೇಳ್ತಾರೆ?
ಹಾಂ ಅಂದರೆ ಅವನು ಒಳ್ಳೊಳ್ಳೆ ಕರ ತಂದು ಕೊಡ್ತಾನಪ್ಪ, ಭಾರಿ ಪ್ರೀತಿಗಿದ್ದಾನೆ ಅಯ್ಯಪ್ಪ.
ಹಾಂ ಹಾಂ
ನಮ್ಮ ಹಳ್ಳಿ ಕಾರು ಅಂದರೆ ಅವನು ಭಾರಿ ಇಷ್ಟಪಡ್ತಾನೆ.
ಹಾಂ ಹಾಂ
ಅದಕ್ಕೋಸ್ಕರ ನಾನು ನಾನು ಇದೇ ವಸ್ತು ಅಯ್ಯಪ್ಪನ ಹೋಗಿರೋದು.
ಹಾಂ ಹಾಂ
ಎಲ್ಲ ಶ್ರೀಕಂಠಪ್ಪ ಶ್ರೀಕಂಠಪ್ಪ ಅಂತ ಹೇಳ್ತಿದ್ರು, ಆದರೆ ನಾನು ವಸ್ತು ಹೋಗಿ ಒಳ್ಳೆ ಕರ ಸಿಕ್ತು ತಗೊಬಂದು ಸಾಕ್ತಾ ಇದ್ದೀನಿ.
ಹಾಂ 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 ಓಕೆ.
ಅಂತೂ ಈ Hallikar ಸಾಕಿದ್ರೆ ಒಳ್ಳೆ ವೃದ್ಧಿ ಆಯ್ತದೆ, ಒಳ್ಳೆ ಹೆಸರು ಬರ್ತದೆ. ಇಂತಿ ತಾತ ತಾತಿನ ಕಾಲಕ್ಕೂ ಅವರು ನಡ್ದು ಬಂದಿರೋದು ಉಳ್ಕೋತದೆ Hallikar ಕಟ್ಟಿದ್ರೆ.
ಹಾಂ ಹಾಂ
ಈಗೇನು ಸೀಮೆ ಸೀಮೆ ಸರ್ ಕಟ್ಕೊಂಡೆಲ್ಲ ಹಳ್ಳಿ ಕಾರೆಲ್ಲ ತಪ್ಪಿಸ್ಬಿಟ್ಟಿದ್ದಾರೆ.
ಹಾಂ ಹಾಂ
ಈ Hallikar ಕಟ್ಟಿದ್ರೆ ಮುಂದೆ ಮುಂದೆ ಅವ್ರ ತಂದೆ ತಾಯಿ ಹೆಸರು ಉಳ್ಕೋತದೆ, ಎಲ್ಲ ಒಂದು ಹೆಸರು ಬರ್ತದೆಪ್ಪ.
ಹಾಂ ಹಾಂ
ಅದಕ್ಕೋಸ್ಕರನು ನಮ್ಮ ತಂದೆ ತಾಯಿ ನಾವು ಹೆಸರು ನಾ ಹೆಂಗೆ ಉಳಿಸ್ತಾ ಇದ್ರು ಆ ಥರ ಎಲ್ಲರೂ ಉಳಿಸಿ ಅಂದ್ರೆ ನಾನು ಕೇಳ್ಕೊತಾ ಇದ್ದೀನಿ.
ಎಲ್ಲ ಕೇಳ್ಕೊತಾರೆ ಅಣ್ಣ.
ಹಾಂ,
ಇವಾಗ ಇವಾಗ ನಾನೇ ಒಂದು ಓರಿ ಕಟ್ಟಬೇಕು ಅಂದರೆ ಫಸ್ಟು ಹೊಸ ಕರ ಸಾಕಿ ಅನುಭವ ಆಗಬೇಕಾ ಅಥವಾ ಓರಿ ಕಟ್ಕೊಂಡು ಅನು ಅನುಭವ ಆಗಬೇಕಾ?
ಹಸ ಕರ ಸಾಕಿ ಒಂದು ಕರು ತಂದು ಸಾಕು ಆಯ್ತದೆ, ಹಸ ಕರ ತಂದು ಸಾಕಿ ಆ ವೃತ್ತಿ ಮಾಡಿಕೊಂಡು ಒಂದು ಒಳ್ಳೇದು ಮಾಡಬೇಕು ಅಂತ ಮೇಂಡಲ್ಲಿ ಇರಬೇಕು.
ಹಾಂ ಹಾಂ
ಮೇಂಡಲ್ಲಿ ಇದ್ದರೆ ಏನಾರು ಮಾಡ್ಬೋದು, ಮೇಂಡಲ್ಲಿ ಇಲ್ಲ ಅಂದರೆ ಬಡ್ತೀನಿ ಅಂದ್ರೂ ಮಾಡೋಕ್ಕಾಗಲ್ಲ, ಆಗಲ್ಲ.
ಮಾಡೋಕ್ಕಾಗಲ್ಲ ಅಣ್ಣ. ಇವಾಗ ಓರಿ ಸವಾಸ ಮಾಡಬೇಕು ಅಂದರೆ ಎಜುಕೇಷನ್ ಏನು ಮಾಡಿರಬೇಕು?
ಅಂದರೆ ಓದಿರ್ಬೇಕು ಅಂತೇನಿಲ್ಲ, ವಿದ್ಯಾವಂತ ಆದ್ರೂ ಆಯ್ತದೆ.
ಹ್ಞೂ ಹಾಂ
ಅಂದರೆ ತಾತ ತಾತ ಕಾಲಕ್ಕೂ ನಡೆದು ಬಂದಿರಬೇಕು, ಅದು ಅದು ಬ್ರೆಡ್ಡಲ್ಲಿ ಬಂದಿರಬೇಕು.
ಬ್ಲಡ್ಡಲ್ಲಿ.
ಹಾಂ, ಬ್ರೆಡ್ಡಲ್ಲಿ ಬಂದಿರಬೇಕು.
Okay okay.
ಅವರವರ ಇದರಂತೂ ಹೆಸರುವಾಸಿಯಲ್ಲಿ ಒಂದು ಇದ್ರಲ್ಲಿ ಎಲ್ಲ ಬಂದಿದ್ರೆ
ಅಂದರೆ ಇವಾಗ ನೀವು ಮಾಡ್ತಾಯಿದ್ದೀರಾ, ನಿಮ್ಮ ಮಗ ನಿಮ್ಮ ಮಗ ನೋಡಿ ನಿಮ್ಮನ್ನು ಕಲ್ತ್ಕೋಬೇಕು.
ಹ್ಞೂ ನಾವು ಮಾಡಿ ಈಗ ನಮ್ಮ ಮಕ್ಳುಗಳು ಕಲ್ತ್ಕೋತಾರೆ. ಈಗ ನಮ್ಮ ತಂದೆ ಮಾಡಿ ನಮ್ಮ ತಾತ ಮಾಡಿದ್ರು, ನಮ್ಮ ತಾತೆಯಿಂದ ತಂದೆ ಮಾಡಿದ್ರು, ತಂದೆಯಿಂದ ನಾವು ಮಾಡ್ತಾ ಇದೀವಿ, ನಮ್ಮಿಂದ ನಮ್ಮ ಮಕ್ಳುಗಳು ಕಲ್ತ್ಕೋಬೇಕು.
ಹಾಂ Okay okay.
ಅದೇ ಒಂದು ವೃದ್ಧಿ.
ಅಣ್ಣ, ಇವಾಗ ಇವಾಗ ತಮಿಳ್ನಾಡಿಂದ ಓರಿಗೆ ತಂದಿದ್ದೀರಾ, ಓಕೆ.
ಹಾಂ,
ಇವಾಗ ಅಲ್ಲಿ ಭೂಮಿ ಮತ್ತು ವಾತಾವರಣನೇ ಬೇರೆ, ಇಲ್ಲಿ ಇಲ್ಲಿ ಭೂಮಿ ವಾತಾವರಣನೇ ಬೇರೆ.
ಅಲ್ಲೇ ಚೇಂಜು. ಹೌದು, ಏನಿಲ್ಲಪ್ಪ, ಸುಮಾರು ಒಂದು ಒಂದು ವಾರಕ್ಕೆ ಅಡ್ಜಸ್ಟ್ ಆಗಿ ಒಂದು ವಾರಕ್ಕೆ ಅಡ್ಜಸ್ಟ್ ಆಗೋಯ್ತವೆ.
ಎಷ್ಟು ದಿನ ಬೇಕಣ್ಣ ಅಡ್ಜಸ್ಟ್ ಆಗೋಕ್ಕೆ? ಹಾಂ, ತಿಂಗಳು ಬೇಕೇ ಬೇಕು.
ಇಲ್ಲಾಂದ್ರೆ ಒಂದು ತಿಂಗಳು ಬೇಕೇ ಬೇಕು, ಬೇಕೇ ಬೇಕು.
ಓಕೆ. ಏನು ಬಣ್ಣ ಬಾಬರು ಎಲ್ಲ ಚೇಂಜ್ ಆಗುತ್ತಾ ಅಥವಾ?
ಈಗ ಚೇಂಜ್ ನೋಡಿ, ಇದು ಒಂಥರ ವಿದ್ಯುತ್ ಈ ಬಣ್ಣ ಇತ್ತು, ಇದು ಇದು ಈ ಅದೇ ಆ ಥರ ಬೇರೆ ಬೇರೆ ಬಣ್ಣ ಇತ್ತು, ಈಗ ಒಂಥರ ಬೇರೆ ಚೇಂಜ್ ಆಗಿದೆ.
ಹಾಂ ಅಣ್ಣ, ಏನಕ್ಕೆ ಇದೇ ಬಣ್ಣನೇ ಆಯ್ಕೆ ಮಾಡಿದ್ದೀರಾ ನೀವು?
ನನಗೆ ಭಾರಿ ಇಷ್ಟ, ಇದಕ್ಕೆ ಭಾರಿ ಇಷ್ಟ, ಕಪ್ಪು ಇಷ್ಟನೇ, ಆದರೆ ನನಗೆ ಈ ಬಣ್ಣ ಭಾರಿ ಇಷ್ಟ
ಈ ಬಣ್ಣ ಜಾಸ್ತಿ ಇಷ್ಟ. ಹಾಂ ಅಣ್ಣ, ಈ ಬಣ್ಣ ಇರೋದನ್ನ ಓರಿ ಏನಂತ ಕರಿತೀರಾ? ಏನಕ್ಕೆ ಆಯ್ಕೆ ಮಾಡಿದ್ದೀರಾ?
ಅಣ್ಣ. ಇದು ಚಪ್ಪರ್ದ ಎತ್ತಾಯ್ತದೆ, ಏನು ಮೆರವಣಿಗೆ ಎತ್ತಾಯ್ತದೆ, ಹೊಸ ಹೆಣ್ಣು ಆದ್ರೂ ಆಯ್ತದೆ, ಗಂಡಾದ್ರೂ ಆಯ್ತದೆ, ಮೆರವಣಿಗೆ ದನ ಆಯ್ತವೆ.
ಹಾಂ ಹಾಂ ಹಾಂ
ಲಕ್ಷಾಂತರ ರೂಪಾಯಿ ಬಾಳ್ಮೆ ಮಾಡು ಬಸಪ್ಪ ಅವನು Kalki ಅಂದರೆ.
ಹಾಂ ಹಾಂ.
ಹ್ಞೂ, ಆ ಥರ.
ಅಣ್ಣ ನಮಸ್ತೆ.
ಹಾಂ, ನಮಸ್ತೆ ಅಣ್ಣ.
ಅಣ್ಣ ತಮ್ಮ ಹೆಸರು?
ಸಂತೋಷ್ ಅಂತ.
ಸಂತೋಷ್ ಅಂದ್ಬಿಟ್ಟು. ಇದು ಅಣ್ಣ, ಇವಾಗ ನಿಮ್ಮ ತಂದೆಯವ್ರು ಕಟ್ತಾವ್ರೆ ಹೋರಿನ, ಇವಾಗ ನಿಮಗೆ ಹೆಂಗೆ ರಿಲೇಷನ್ಶಿಪ್ಪು?
ಹೌದು. ನಾವು ನಮ್ಮ ನಮ್ಮ ತಾತ, ನಮ್ಮ ಮುತ್ತಾತ ಅವರೆಲ್ಲ ಕಟ್ಟಿದ್ದಾರೆ, ನಮ್ಮ ತಂದೆನೂ ಕಟ್ಟಿದ್ದಾರೆ. ನಾವು ಮುಂದಕ್ಕೆ ಓರ್ಗಳು ಕಟ್ಟುವ, ಓರ್ಗಳು ಬೆಳೆಸುವ, Hallikar ಬೆಳೆಸುವ ಅಂತ ಯೋಚನೆ ಮಾಡಿದ್ದೀವಿ. ನಾವು ಎಜುಕೇಷನ್ ಮಾಡಿಲ್ಲ. ಎಜುಕೇಷನ್ ಮಾಡದಿರೋದ್ರಿಂದ ಓರಿನ ನಮಗೆ ಎಲ್ಲ Hallikar ಬೆಳೆಸುವ, Hallikar ಉಳಿಸುವ ಅಂತ ನಾವು ಮಾಡ್ಕೊಂಡಿದ್ದೀವಿ.
ಅಣ್ಣ ಇವಾಗ ನೀವು ಏನಕ್ಕೆ ಇದೇ ಬಣ್ಣ ಜಾಸ್ತಿ ಆಯ್ಕೆ ಮಾಡಿದ್ರಿ?
ಇದು ರೂಪಾಯಿ ಬಣ್ಣ, ಇದು ಅಪರೂಪ ಇವು ಸಿಗೋದು. ಇವು ಎಲ್ಲ ಮಾಮೂಲಿ ಕಪ್ಪು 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 ಅಂತೆಲ್ಲ ಯೋಚನೆ ಮಾಡ್ತಾರಲ್ವಾ, ಇದಕ್ಕೆ ಒಂದು ಕರ ಬಿದ್ದರೆ ಲಕ್ಷಾಂತರ ರೂಪಾಯಿ ಆಗುತ್ತೆ. ಇದು ಚಪ್ರದ ಎಟ್ಟಾಗುತ್ತೆ, ಮೆರವಣಿಗೆ ಎಟ್ಟಾಗುತ್ತೆ. ಇದಕ್ಕೆ ಒಳ್ಳೆ ಕರುಗಳು ಬಿದ್ದರೆ ಒಳ್ಳೆ ಬಿತ್ತನೆ ಎತ್ಕೊಳ್ಳೋ ಬಿತ್ತನೆ ಓರ್ಗಳಾಗುತ್ತೆ. ಇದು ಒಳ್ಳೆ ರೂಪಾಯಿ ಬಣ್ಣ, ಹೆಸರುವಾಸಿಗೆ ಆಗುತ್ತೆ. ಎಲ್ಲ ಕಪ್ಪಣ್ಣ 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 ಅಂತ ಯೋಚನೆ ಮಾಡ್ತಾರಲ್ವಾ, ಹೆಸರುವಾಸಿಗೆ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ.
ಏ ನಾನು ಈ ಕಾಲು ಎರಡು ಕಾಲು ನೆಕ್ಕ ಬಿಡ್ತದೆ, ತಿಕ್ಕೋಂಗಿಲ್ಲ ನಾನು. ಹ್ಞೂ
ಅದು ಹುಟ್ಟುತ್ತಾವಿಂದ ನಿಮ್ಮನೇಲೇ ಇದಾಗದೆ.
ಹ್ಞೂ ಹ್ಞೂ.